ೇಶ್ವರಿ ಅಮ್ಮನವರ ದೇವಾಲಯದ ವತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಎಲ್ಲ ಆನೆಕಲ್ ಕರ್ನಾಟಕ ರಾಜ್ಯದ ಎಲ್ಲ ಭಕ್ತ ಮಹಾಶಯರಿಗೆ ನಮ್ಮ ಆನೇಕಲ್ ದಸರಾ ಕಮಿಟಿ ಚೌಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಾವು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ ನಾವು ಶ್ರೀ ಚೌಡೇಶ್ವರಿ ದೇವಾಲಯ ಆಡಳಿತ ಸಮಿತಿಯಿಂದ ಅಧ್ಯಕ್ಷರು ಅವರು ಮಾತಾಡ್ತಾ ಇದ್ದೀವಿ ಹಾಗೆ ಇಲ್ಲಿ ನಮ್ಮ ಉಪಾಧ್ಯಕ್ಷರು ಲಕ್ಷ್ಮೀನಾರಾಯಣ ಇಟ್ಕೊಂಡಿದ್ದಾರೆ ಹಾಗೆ ನಮ್ಮ ನಿರ್ದೇಶಕರು ಸುಬ್ರಹ್ಮಣ್ಯ ಅವರಿದ್ದಾರೆ ಹಾಗೆ ಕಾರ್ಯದರ್ಶಿ ಗೌರವಾಧ್ಯಕ್ಷರು ಶ್ರೀನಿವಾಸ್ ಅವರಿದ್ದಾರೆ ಸಂಚಾಲಕರು ನಮ್ಮ ಇದ್ದಾರೆ ಉಪಾಧ್ಯಕ್ಷರು ತಿಮರಾಜು ಅವರಿದ್ದಾರೆ ಹಾಗೆ ಎಲ್ಲ ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದ ಕಾರ್ಯಕ್ರಮಗಳು ಏನು ನಡೀತಾ ಇದೆ ಅಂತೇಳಿ ನಿಮ್ಮ ಒಂದು ಏನು ಪತ್ರಿಕಾ ಮಾಧ್ಯಮದವರು ಹಾಗೆ ಎಲ್ಲ ಈಗ ಈಗ ಆನೆಕಲ್ ದಸರಾ ಎರಡು ಸಾವಿರದ ಇಪ್ಪತ್ತ ಐದನೇ ದಸರಾ ನಿರಂತರವಾಗಿ ಒಂದು ಮೂವತ್ತು ವರ್ಷದಿಂದ ನಡ್ಕೊಂಡು ಬಂದಿದೆ ಈ ದಸರಾಗೆ ಎಲ್ಲ ಭಕ್ತ ಮಹಾಶಯರು ತುಂಬ ಸುದೀರ್ಘದಿಂದ ನಮ್ಮ ದೇವಸ್ಥಾನಕ್ಕೆ ಎಲ್ಲ ಏನು ಒಂದು ಎಲ್ಲ ತನು ಮನ ಧನ ಎಲ್ಲ ಸಹಾಯ ಇದ್ದಾರೆ ಹೀಗೆ ನಿರಂತರವಾಗಿ ನಡ್ಸ್ಕೊಂಡು ಹೋಗಲಿ ಹಾಗೆ ಅವರ ಒಂದು ಭಾವನೆಗಳಿಂದ ನಾವು ಇದೇ ಥರ ದಸರಾನ ನಿರ್ವಿಘ್ನವಾಗಿ ನಡ್ಕೊಂಡು ನಡ್ಸ್ಕೊಂಡು ಬರ್ತಾಯಿದ್ದೀವಿ ಇದೆಲ್ಲದಕ್ಕೂ ಕಾರಣ ಎಲ್ಲ ಭಕ್ತ ಮಹಾಶಯರು ಹಾಗೇ ಆನೇಕಲ್ ದಸರಾ ಈ ಎರಡು ಸಾವಿರದ ಇಪ್ಪತ್ತೈದು ತುಂಬ ಅದ್ದೂರಿಯಾಗಿ ನಡೆಸಲು ನಾವೆಲ್ಲ ತೀರ್ಮಾನ ಈಗಾಗಲೇ ಮಾಡಿದ್ದೀವಿ ನಾಳೆ ನಾಳೆ ವೇದಿಕೆ ಉದ್ಘಾಟನೆ ಇದೆ ಶರನ್ನವರಾತ್ರಿ ಪೂಜೆ ಹಾಗೂ ನಾಳೆ ವೇದಿಕೆ ಉದ್ಘಾಟನೆ ಅಮ್ಮನವರಿಗೆ ಏನು ಪಟ್ಟಕ್ಕೆ ಕುಡಿಸ್ಬಿಟ್ಟು ಮೊದಲನೇ ದಿವಸ ಕಾರ್ಯಕ್ರಮ ನಾಳೆ ವೇದಿಕೆ ಉದ್ಘಾಟನೆ ಸಮೇತ ಅಮ್ಮನವರಿಗೆ ಶೈಲಪುತ್ರಿ ಅಲಂಕಾರ ಮಾಡ್ತಾಯಿದ್ದೀವಿ ಎರಡು ಹಾಗೆ ಆ ದಿವಸ ವೇದಿಕೆಯಲ್ಲಿ ಶಾಸ್ತ್ರೀಯ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವಿರುತ್ತದೆ ಹಾಗೆ ಎರಡನೇ ಇಪ್ಪತ್ತ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬ್ರಹ್ಮಚಾರಿಣಿ ಅಲಂಕಾರ ಇರುತ್ತದೆ ಅಮ್ಮನವರಿಗೆ ಆ ದಿವಸ ಸಾಯಂಕಾಲ ಏಳು ಗಂಟೆಗೆ ಅಮೃತ ವರ್ಷಿಣಿ ನಾಟ್ಯ ದೇಗುಲ ಕಾರ್ಯಕ್ರಮವಿರುತ್ತದೆ ಹಾಗೆ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಮ್ಮನವರಿಗೆ ಚಂದ್ರಕಂಠ ಅಲಂಕಾರವಿರುತ್ತದೆ ಹಾಗೆ ಆ ದಿವಸ ಕನ್ನಡ ಮತ್ತು ತೆಲುಗು ಭಕ್ತಿ ಗೀತೆಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇಪ್ಪತ್ತ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಿದ್ಧಿದಾತ್ರಿ ಗುರುವಾರ ಸಿದ್ಧಿದಾತ್ರಿ ಅಮ್ಮನವರಿಗೆ ಅಲಂಕಾರವಿರುತ್ತದೆ ಹಾಗೆ ಆ ದಿವಸ ಸುಗಮ ಸಂಗೀತ ಕಾರ್ಯಕ್ರಮ ವೇದಿಕೆಯಲ್ಲಿರುತ್ತದೆ ಇಪ್ಪತ್ತ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಅಮ್ಮನವರಿಗೆ ಕೂಷ್ಮಾಂಡ ಅಲಂಕಾರವಿರುತ್ತದೆ ಆ ದಿವಸ ಸಾಯಂಕಾಲ ವೇದಿಕೆ ಯಥಾಸ್ಥಿತಿ ನಾದಸ್ವರ ಕಚೇರಿ ಕ್ಲಾಸಿಕಲ್ ಮ್ಯೂಸಿಕ್ ಭರತನಾಟ್ಯ ಇವರಿಂದ ವೇದಿಕೆ ಕಾರ್ಯಕ್ರಮವಿರುತ್ತದೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸ್ಕಂದ ಮಾತಾ ಕಾರ್ಯಕ್ರಮ ಸ್ಕಂದ ಮಾತಾ ಇದರ ಅಲಂಕಾರದಲ್ಲಿ ಅಮ್ಮನವರು ವಿಜೃಂಭಣೆಯಿಂದ ಕಾಣಿಸ್ತಾರೆ ಆ ದಿವಸ ಅನ್ನಮಯ್ಯ ಸಂಕೀರ್ತನೆಗಳು ಕಾಕಿನಾಡ ಶಿವಪ್ರಸಾದ್ ಅವರಿಂದ ವೇದಿಕೆಯಲ್ಲಿ ಪ್ರಸ್ತುತ ಪಡಿಸ್ತಾ ಇದ್ದೀವಿ ಹಾಗೆ ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಅಮ್ಮನವರು ಕಾತ್ಯಾಯಿನಿ ಅಲಂಕಾರದಲ್ಲಿ ತಮ್ಮೆಲ್ಲರಿಗೂ ಆ ಏನು ದರ್ಶನ ನೀಡ್ತಾ ಇದ್ದಾಳೆ ಹಾಗೆ ಆ ದಿವಸ ಸಾಯಂಕಾಲ ಆನೇಕಲ್ ಜಗ್ಗಾ ಮಾಸ್ಟರ್ ಪ್ರಸ್ತುತಪಡಿಸುವ ಈ ನೃತ್ಯ ತಂಡದಿಂದ ವೇದಿಕೆ ಕಾರ್ಯಕ್ರಮ ಇರುತ್ತದೆ ಇಪ್ಪತ್ತ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತಿ ಅಲಂಕಾರವಿದೆ ಹಾಗೆ ಆ ದಿನ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಸಂಗೀತ ರಸ ಸಂಜೆ ಕಾರ್ಯಕ್ರಮ ಇರುತ್ತದೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಕಾಳರಾತ್ರಿ ಕಾಳರಾತ್ರಿ ಅಮ್ಮನವರ ದರ್ಶನವಿರುತ್ತದೆ ಆ ದಿವಸ ಭಕ್ತಿ ಗೀತೆಗಳು ದಿವ್ಯ ದಿವ್ಯ ಸಂಕೀರ್ತನೆಗಳು ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡ್ತಾ ಇದ್ದಾರೆ ಹಾಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಗೌರಿ ಅಲಂಕಾರದಲ್ಲಿ ಅಮ್ಮನವರು ದರ್ಶನ ಕೊಡ್ತಾ ಇದ್ದಾರೆ ಆ ದಿವಸ ಭರತನಾಟ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ವೇದಿಕೆಯಲ್ಲಿ ಪ್ರಸ್ತುತ ಪಡಿಸ್ತಾ ಇದ್ದೀವಿ ಹಾಗೆ ಇದೆಲ್ಲ ನಿಮಗೆ ತಿಳಿದಿರೋ ಹಾಗೆ ಎರಡನೇ ತಾರೀಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಅಮ್ಮನವರಿಗೆ ಸರ್ವಾಲಂಕಾರ ಇರುತ್ತದೆ ಆ ದಿವಸ ವಿಜಯದಶಮಿ ಇರುವ ಪ್ರಯುಕ್ತ ಅಮ್ಮನವರಿಗೆ ಬೆಳಗ್ಗೆಯಿಂದ ಇಲ್ಲಿ ಹೋಮ ನಿತ್ಯ ಅವನ ಹೋಮ ನಡೆಯುತ್ತೆ ಹಾಗೆ ಸಾಯಂಕಾಲ ಮಧ್ಯಾಹ್ನ ಅಮ್ಮನವರು ಜಂಬೂ ಸವಾರಿಯಲ್ಲಿ ಎಲ್ಲ ರಾಜಬೀದಿಗಳಲ್ಲಿ ಅಮ್ಮನವರು ಉತ್ಸವ ಇರುತ್ತೆ ಆ ದಿವಸ ಎಲ್ಲ ಗಣ್ಯ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಎಲ್ಲರೂ ನಾವು ಡಿ ಕೆ ಶಿವಕುಮಾರ್ನವ್ರನ್ನ ಕೊಟ್ಟಿದ್ದೀವಿ ಆಮೇಲೆ ಎಲ್ಲ ನಮ್ಮ ಸಚಿವ ಏನು ಅವರು ವೇದಿಕೆಯಲ್ಲಿ ಉಪಸ್ಥಿತರ್ತಾರೆ ಹಾಗೆ ದಿವ್ಯ ಜ್ಞಾನಾನಂದ ಗುರಿ ದಿವ್ಯ ಜ್ಞಾನಾನಂದ ಗಿರಿ ಸ್ವಾಮಿಗಳು ತೊಗಟವೀರ ಪ್ರಪ್ರಥಮ ಗುರಿಗಳು ಗುರುಗಳು ಹಾಸೀನರಾಗಿರ್ತಾರೆ ಹಾಗೆ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಸೀನರಾಗಿರ್ತಾರೆ ಹಾಗೆ ಶಿವಾನಂದ ಶಿವಮೂರ್ತಿ ಮಹಾ ಸಂಸ್ಥಾ ಸ್ವಾಮಿಗಳು ಕುಮಲಾಪುರ ಮಠದಿಂದ ಇವರು ಆಸನ ಆಸೀನರಾಗಿರ್ತಾರೆ ಹಾಗೆ ನಿಮಗೆಲ್ಲ ತಿಳಿದಿರುವಂತೆ ನಾಡಿನ ಸುಪ್ರಸಿದ್ಧ ಕಲಾತಂಡಗಳು ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಜಾನಪದ ಕಾಲತಂಡಗಳು ಬಂದು ಅಮ್ಮನವರಿಗೆ ಏನು ವೇದಿಕೆ ಕಾರ್ಯಕ್ರಮ ಹಾಗೆ ವೇದಿಕೆ ಮುಂಭಾಗ ಎಲ್ಲ ಇವರ ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿಬರುತ್ತೆ ಆಮೇಲೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೆ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಎರಡನೇ ತಾರೀಕು ವಿಜಯದಶಮಿ ಪ್ರಯುಕ್ತ ಇದು ಮಾಡ್ತಾಯಿದ್ದೀವಿ ಪ್ರಸ್ತುತ ಪಡಿಸ್ತಾ ಇದ್ದೀವಿ ಹಾಗೆ ಎಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ಮೂಡ್ಕೊಂಡು ಬರ್ತಾಯಿದ್ವಿ ಈ ಇದೇ ಕಾರ್ಯ ಈ ಕಾರ್ಯಕ್ರಮಗಳು ಹೀಗೆ ಮುಂದೆ ಇನ್ನೂ ಚಾಲನೆ ಸಿಗಲಿ ಇದು ಹೀಗೆ ಕಂಟಿನ್ಯೂ ಆಗುತ್ತೆ ಇದಕ್ಕೆಲ್ಲರೂ ತಮ್ಮೆಲ್ಲ ಬೆಂಬಲ ಹಾಗೆ ಇದುವರೆಗೂ ಏನು ನಾವು ದಸರಾ ಅಂತ ಹೋದರೆ ಯಾವ ಎಲ್ಲ ತಂಡಗಳು ಆ ತಂಡಗಳು ಹತ್ತೀನಿ ನಮ್ಮ ಅಧಿಕಾರಿ ವರ್ಗದವ್ರು ಇರ್ಬೋದು ಹಾಗೆ ಭಕ್ತಾದಿಗಳಿರ್ಬೋದು ಪತ್ ಪತ್ರಿಕಾ ಮಾಧ್ಯಮದವರು ಆಮೇಲೆ ಬೆಸ್ಕಾಮ್ ಅವರು ಇರ್ಬೋದು ಏನು ಆನೆ ತರುವ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿಗಳೆಲ್ಲ ನಮಗೆ ತುಂಬ ಹೆಚ್ಚಿನ ಅನುಭ ಸಹ ಸಹಾನುಭೂತಿ ಹಾಗೂ ನಮಗೆ ನಿರರ್ಗಳವಾಗಿ ಸಂಪರ್ಕದಲ್ಲಿರ್ತಾರೆ ಹೌದು ಎಲ್ಲ ಹೀಗೆ ಕಂಟಿನ್ಯೂ ಆಗಿರಲಿ ಆಮೇಲೆ ಇದು ಈ ಕೆ ಎರಡು ಸಾವಿರದ ಇಪ್ಪತ್ತೈದರ ದಸರಾ ನಾವು ನಿಮ್ಮೊಂದಿಗೆ ಅದ್ಧೂರಿಯಾಗಿ ನಡೆಸೋದು ಆ ತಾಯಿ ಪ್ರೇರಣೆ ಕೊಡಲಿ ನಿಮ್ಮ ಆಶೀರ್ವಾದ ಸಹಕಾರ ಹೇಗೂ ಹೀಗೆ ಇರಲಿ ಈ ಒಂದು ದಸರಾ ಆನೆಕಲ್ ದಸರಾ ಈ ಒಂದು ಮಟ್ಟಕ್ಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿರೋದ ಆಗಿರೋದಕ್ಕೆ ಕಾರಣ ಮೊದಲನೇದಾಗಿ ಎಲ್ಲ ನಮ್ಮ ಆನೆಕಲ್ ತಾಲೂಕಿನ ಭಕ್ತ ಮಹಾಶಯರು ನಾಗರಿಕರು ಸಂಪೂರ್ಣ ಸಹಕಾರ ಅದರೊಂದಿಗೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಈ ಮಟ್ಟಕ್ಕೆ ಒಂದು ಹೆಸರುವಾಸಿ ಆಗುವಂಥ ಮಟ್ಟಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಧರ್ಮದವರು ಹತ್ತು ದಿವಸನೂ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ ಪ್ರತಿಯೊಂದು ಧರ್ಮದವರು ಭಾಗ ಭಾಗವಹಿಸ್ತಾರೆ ಎಲ್ಲರೂ ಸಹಕಾರ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ ಅದೇ ರೀತಿಯಾಗಿ ನಮ್ಮ ಇಷ್ಟು ವರ್ಷಗಳ ಒಂದು ಅವಧಿಯಲ್ಲಿ ನಮ್ಮ ಶಿವಣ್ಣನವರು ಅವರ ಸಹಕಾರ ನಮಗೆ ತುಂಬ ಕೊಡುಗೆ ಇದೆ ಅವ್ರದ್ದು ಸಹಕಾರ ಎಲ್ಲ ರೀತಿಯಲ್ಲೂ ಯಾವುದೇ ಒಂದು ಇಲಾಖೆಗಾಗಲಿ ನಾವು ಹೋದಾಗ ಫೋನ್ ಮಾಡಿದಾಗ ತುಂಬ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅದೇ ರೀತಿಯಾಗಿ ಟೌನ್ನಲ್ಲಿ ನಮ್ಮ ಮುನ್ಸಿಪಲ್ ಅಧಿಕಾರಿಗಳಿರ್ಬೋದು ಸಿಬ್ಬಂದಿ ವರ್ಗ ಇರ್ಬೋದು ಬೆಸ್ಕಾಂ ಸಿಬ್ಬಂದಿ ವರ್ಗ ಇರ್ಬೋದು ಅಧಿಕಾರಿಗಳಿರ್ಬೋದು ಇವರೆಲ್ಲರೂ ಸಹಕಾರ ಎಲ್ಲ ಇಲಾಖೆಗಳು ಸಹಕಾರ ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬರ್ತಾ ಇದೆ ಎಲ್ಲರೂ ಎಲ್ಲ ಅಧಿಕಾರಿಗಳ ಸಹಕಾರ ಇದೆ ಅದೇ ರೀತಿಯಾಗಿ ನಮ್ಮ ಆನೇಕಲ್ನ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ಮದ್ನಾಭ ಅವರು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಸತತ ನಿರಂತರವಾಗಿ ಇಷ್ಟು ವರ್ಷದಿಂದ ಅವರು ಕೂಡ ಎಲೆ ಮರೆ ಕಾಯಿಯಂತೆ ಅವರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೆ ಮತ್ತು ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಮ್ಮ ಆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಅಧ್ಯಕ್ಷತೆಯನ್ನು ಶಿವಣ್ಣನವರು ಮತ್ತು ಪುರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಬಂದು ನಾಳೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ ವೇದಿಕಾ ಕಾರ್ಯಕ್ರಮ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಇವರು ನಮ್ಮ ವೀರ ಅಧ್ಯಕ್ಷರು ಕರ್ನಾಟಕ ಇವರು ಭಾಗವಹಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಚಲನಚಿತ್ರ ನಟಿಯರಾದ ನಟಿಯಾದಂಥ ತಾರಾ ಮೇಡಮ್ನವರು ಭಾಗವಹಿಸ್ತಾ ಇದ್ದಾರೆ ಆಮೇಲೆ ನಮ್ಮ ಇವರು ಇನ್ನು ಮುಖ್ಯ ತುಂಬ ಮುಖ್ಯವಾದಂಥ ಅತಿಥಿಗಳೆಲ್ಲ ಬರ್ತಾ ಇದ್ದಾರೆ ಈ ಒಂದು ಲ ಕಡೆ ದಿವಸದ ಕಾರ್ಯಕ್ರಮದಲ್ಲಿ ಕಲಾತಂಡಗಳು ಜನಪದ ಕಲಾತಂಡಗಳು ಎಲ್ಲ ನಮ್ಮ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ ಆ ಆ ತಂಡಗಳ ಹೆಸರುಗಳನ್ನು ನಾನು ಹೇಳಕ್ಕೆ ಬಯಸ್ತೇನೆ ಮೇಳ ಕೇರಳ ಇದು ತುಂಬ ಸುಂದರವಾದಂಥ ಒಂದು ತಂಡ ಇದೊಂದು ತಂಡ ತುಂಬ ವರ್ಷದಿಂದ ತುಂಬ ಚೆನ್ನಾಗಿ ಮೂಡಿಬರ್ತಾ ಇದೆ ಇದೊಂದು ಕಾರ್ಯಕ್ರಮ ಚಂಡೆ ಮೇಳ ಪಂಚಭೂತಮ್ ಅಂತ ಕೇರಳ ತಂಡ ಹಾಗೆ ಪಿಪೈ ನೃತ್ಯ ಕೇರಳ ಪುರವಂತಿಗೆ ಮೇಳ ಕಥಕ್ಕಳಿ ನವಿಲ್ ನೃತ್ಯ ವೇಷಧಾರಿಗಳು ಪಂಚದೇವರ ನಡೆಗೆ ಕೇರಳ ಹಾಗೆ ಕಾಳಿ ಕೇರಳ ಭೂತಂ ಕುಣಿತ ಕೇರಳ ನಾಸಿಕ್ ಬ್ಯಾಂಡ್ ಮೇಳ ದಕ್ಷಿಣ ಕನ್ನಡ ಜಿಲ್ಲೆ ಡೊಳ್ಳು ಕುಣಿತ ಶಿಕಾರಿಪುರ ಕೀಲು ಕುದುರೆ ಜಂಗಂಪೇಟೆ ಯಕ್ಷಗಾನ ವೇಷಧಾರಿಗಳು ಬೆಲ್ತಂಗಡಿ ನಾಸಿಕ್ ಸೆಟ್ ಶಿಕಾರಿಪುರ ಕಲಾರಾಧನಾ ವೀರಗಾಸೆ ಆನೆಕಲ್ ಮುರುಗನ್ ಕಾವಡಿ ಕುಣಿತ ಪಳನಿ ಕಾಳಿ ವೇಷಧಾರಿ ಕುಣಿತ ಕೇರಳ ಮೈಸೂರು ನಗಾರಿ ಅದೇ ರೀತಿಯಾಗಿ ಮಂಗಳವಾದಿ ಆನೇಕಲ್ ಮುನರಾಜಿ ಮತ್ತು ತಂಡದವರಿಂದ ಪಂಜಿನ ಕವಾಯಿತು ಪೈಲ್ಮನ್ ಮುನರಾಜಿ ಮತ್ತು ತಂಡದವರಿಂದ ಆಮೇಲೆ ವೇದಿಕೆ ಅಲಂಕಾರ ಇದೇ ರೀತಿ ಈ ರೀತಿಯಾಗಿ ಮಂಗಳ ಜ್ಯೋತಿ ನಮ್ಮ ಸಿರಬಿ ಬಾಂಧವರು ಅಂದರೆ ರಾಜಸ್ಥಾನಿ ಬಂಧುಗಳು ಅವರು ಎಲ್ಲ ಆವತ್ತಿನ ದಿವಸ ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ನಮ್ಮ ಈ ಉತ್ಸವದೊಂದಿಗೆ ಭಾಗವಹಿಸ್ತಾರೆ ಇಡೀ ಆನೆಕಲ್ ನಗರದಲ್ಲಿರೋ ಎಲ್ಲ ರಾಜಸ್ಥಾನಿ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಈ ಇದನ್ನು ನಮ್ಮ ಸಂಘದ ಮುಖಾಂತರ ಬಯಸ್ತೇನೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ತನುಮನಧನ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ ಇಡೀ ತಾಲೂಕು ನಮ್ಮ ಟೌನ್ ಇರ್ಬೋದು ಪ್ರತಿಯೊಬ್ಬ ಭಕ್ತ ಭಕ್ತಾದಿಗಳು ನಾಗರಿಕರು ಇದರಲ್ಲಿ ತುಂಬ ನಮಗೆ ಸಹಕಾರ ಕೊಟ್ಟು ಈ ಒಂದು ಉತ್ಸವ ಈ ಒಂದು ದಸರಾ ಈ ಮಟ್ಟಕ್ಕೆ ಬರಬೇಕು ಅಂದರೆ ಎಲ್ಲ ನಾಗರಿಕರು ಎಲ್ಲ ಭಕ್ತಾದಿಗಳ ಕಾರಣ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ ಎಲ್ರಿಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ಇದರಿಂದ ತುಂಬ ಕೆಲಸ ಮಾಡ್ತಾಯಿದ್ದೀರಾ ತಮಗೂ ಕೂಡ ಧನ್ಯವಾದಗಳನ್ನು ಹೊಟ್ಟೆಯ ಮೊದಲನೇ ಬಾರಿಗೆ ಶ್ರೀ ಚೌಡೇಶ್ವರಿ ಅಮ್ಮನ ದೇವಾಲಯದ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಬಂದಿರುವಂತಹ ಎಲ್ಲ ಪತ್ರಿಕಾ ವರದಿಗಾರರಿಗೆ ನಾನು ಶ್ರೀ ಚೌಡೇಶ್ವರಿ ವೀರ ಕ್ಷತ್ರಿಯ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿಯಲ್ಲಿ ನಮ್ಮ ಈ ಒಂದು ನವರಾತ್ರಿಗಳು ನಾಳೆ ಶರವಣ ರಾತ್ರಿಗಳು ನಾಳೆಯಿಂದ ಪ್ರಾರಂಭಗೊಳ್ಳುತ್ತೆ ಪ್ರತಿ ವರ್ಷ ಒಂಬತ್ತು ದಿನಗಳಿರ್ತಾ ಇತ್ತು ಈ ಬಾರಿ ಹತ್ತು ದಿನಗಳು ಸಹ ಇರುತ್ತೆ ಹತ್ತು ದಿನಗಳು ಸಹ ವೇದಿಕೆ ಕಾರ್ಯಕ್ರಮ ಇರುತ್ತೆ ಅಂತ ನಮ್ಮ ಅಧ್ಯಕ್ಷ ಈಗಾಗಲೇ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ ಅದೇ ರೀತಿಯಲ್ಲಿ ಈಗ ನಮ್ದು ನಮ್ಮದು ಈಗ ಈಗ ನಮ್ಮ ಶಿವಣ್ಣ ಶಿವಣ್ಣವರು ಪದ್ಯ ಅಂತ ಹೇಳಿದಾರಲ್ಲ ಅದೇ ರೀತಿಯಲ್ಲಿ ಪಕ್ಷಭೇದ ಮತ್ತು ಇಡೀ ನಮ್ಮ ಆನೇಕಲಿನ ಸಮಸ್ತ ಎಲ್ಲಿ ರಾಜಕೀಯ ಪಕ್ಷಭೇದ ಮರೆತು ಪ್ರತಿಯೊಬ್ಬರೂ ಸಹ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಇದೆ ಅಂತ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಈ ಸಲ ಈ ಒಂದು ವೇದಿಕೆಗೆ ಹಲವಾರು ಗಣ್ಯ ಗಣ್ಯ ವ್ಯಕ್ತಿಗಳು ಇದ್ದಾರೆ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಸ್ವಾಗತವನ್ನು ಈಗಾಗಲೇ ಅಧ್ಯಕ್ಷ ಕೋರಿದ್ದಾರೆ ಈಗ ಇನ್ನೊಂದು ಏನಪ್ಪ ಅಂದರೆ ಈಗ ವಿಜಯದಶಮಿಯಲ್ಲಿ ಬ ಕಡೆ ದಿವಸ ಅನ್ನದಾನ ಕಾರ್ಯಕ್ರಮ ಇರುತ್ತೆ ಈ ಅನ್ನದಾನ ಕಾರ್ಯಕ್ರಮವನ್ನು ಸಮಸ್ತ ಆನೆ ಕಲ್ಲ ಸುತ್ತಮುತ್ತ ಇರುವಂಥ ತಮಿಳ್ನಾಡು ಇರ್ಬೋದು ಎಲ್ಲ ಭಕ್ತಾದಿಗಳ ಸಹಾಯದಿಂದ ಪ್ರತಿಯೊಬ್ಬರ ಒಂದು ಸೇವೆಯಿಂದ ಈ ಮಹಾ ಅನ್ನ ಪ್ರಸಾದ ಕಾರ್ಯಕ್ರಮ ನಡೆಯುತ್ತದೆ ಎರಡನೇ ತಾರೀಕು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೆ ನಿರಂತರವಾಗಿ ಆ ದಿನ ಅನ್ನಪ್ರಸಾದ ಕಾರ್ಯಕ್ರಮ ನಡೀತದೆ ಈ ಎಲ್ಲ ಕಾರ್ಯಕ್ರಮಗಳು ಶ್ರೀ ಚೌಡೇಶ್ವರಿ ಅಮ್ಮನ ದೇವಾಲಯದ ಸಮಸ್ತ ಭಕ್ತಾದಿಗಳಿಂದ ಹಾಗೂ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ರಾಜಕಾರಣಿಗಳಾಗಿರ್ಬೋದು ಸಮಸ್ತ ಭಕ್ತಾದಿಗಳಾಗಿರ್ಬೋದು ಆಮೇಲೆ ಎಲ್ಲ ಸಂಘ ಸಂಸ್ಥೆಗಳು ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಸಂಘ ಸಂಸ್ಥೆಗಳು ಎಲ್ಲ ಸಂಘ ಸಂಸ್ಥೆಗಳು ಈ ಸಾರಿ ಈ ಬಾರಿ ನಮಗೆ ತುಂಬ ನಮ್ಮ ಬೆನ್ನೆಲುಬಾಗಿ ನಿಂತು ತುಂಬ ಸಹಾಯ ಇದ್ದಾರೆ ಅವ್ರಿಗೂ ಸಹ ಈ ಈ ಒಂದು ವೇಳೆ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಇದೇ ರೀತಿಯಲ್ಲಿ ಎಲ್ಲ ರೀತಿ ರೀತಿಯಲ್ಲಿ ಸಹಕಾರ ನೀಡಿದ ಅಂತ ನಿಮ್ಮ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮೊಟ್ಟೆ ಇದು ಪ್ರಥಮ ಬಾರಿಗೆ ಅವರು ಮೊಟ್ಟ ಮೊದಲಿನ ಬಾರಿಗೆ ಸ್ವಾಗತವನ್ನು ಬಯಸ್ತಾ ಇದೇ ರೀತಿ ಪತ್ರಿಕಾ ವರದಿಗಾರರು ಪ್ರತಿ ವರ್ಷ ನಿಮ್ಮ ಸಹಕಾರ ಇದೇ ರೀತಿಯಲ್ಲಿ ಇರಲಿ ಅಂತ ಶ್ರೀ ಚೌಡೇಶ್ವರಿ ತೊಗಟ ವಿರ ಕ್ಷತ್ರಿಯ ಸಂಘದ ವತಿಯಿಂದ ಕೇಳ್ಕೊತಾ ಇದ್ದೀನಿ ಎಲ್ಲ ಮಾಧ್ಯಮಿತರಿಗೆ ಮತ್ತು ನಮ್ಮ ಎಲ್ಲ ನಾಗರಿಕರಿಗೆ ಮತ್ತು ಅಮ್ಮನ ಭಕ್ತಾದರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ ಈ ವಿಜಯದಶಮಿ ಚೌಡೇಶ್ರೀ ಜಯಂತಿ ಉತ್ಸವಕ್ಕೆ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಕೂತ್ಕೊಂಡು ಎಲ್ಲ ರೀತಿ ಮಾಹಿತಿಯನ್ನು ಕೊಟ್ಟಿರ್ತಾರೆ ಇಲ್ಲಿ ನಾವು ನಾನು ನನ್ನ ಮುಖಾಂತರ ಹೇಳೋದೇನೆಂದರೆ ಈ ಚೌಡೇಶ್ವರಿ ಅಮ್ಮನವರು ಶರದ ನವರಾತ್ರಿಗಳ ಪುಸ್ತಕಗಳಲ್ಲಿ ಹನ್ನೊಂದು ದಿವಸಗಳಲ್ಲಿ ಪ್ರತಿದಿನ ನಮ್ಮ ಸಾರ್ವಜನ ನಿಮ್ಮ ಮುಖಾಂತರನು ಸಾರ್ವಜನಿಕವಾಗಿ ಕೇಳ್ಕೊಳೋದೇನೆಂದರೆ ಪ್ರತಿನಿತ್ಯ ಬಂದು ಸಾರ್ವಜನಿಕರು ದರ್ಶನ ಮಾಡಿಕೊಳ್ಳಿ ಯಾವುದೇ ಕೋಮುಗಲ್ಪಗಳಿಗೆ ಮತ್ತೊಂದಕ್ಕೆ ಅವಕಾಶ ಕೊಡಬೇಡಿ ದಯವಿಟ್ಟು ಯಾವುದೇ ರೀತಿಯಾಗಿ ಇಲ್ಲಿ ನಾವು ಅದಕ್ಕೆ ಅವಕಾಶ ಮಾಡಿಕೊಡೋಲ್ಲ ಆಮೇಲೆ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗವರು ಕೂಡ ಇಲ್ಲಿ ನಿಯೋಜವಾಗಿರುತ್ತಾರೆ ಅದು ಬಿಟ್ಟು ಆಮೇಲೆ ದಸರಾ ದಿವಸ ನಮ್ಮಲ್ಲಿ ತಂಡಗಳು ಉತ್ಸವ ಹೋಗೋ ಸಮಯದಲ್ಲಿ ಪಬ್ಲಿಕ್ಕಲ್ಲಿ ತುಂಬ ನ್ಯೂಸೆನ್ಸ್ ಇರುತ್ತೆ ಅದನ್ನು ನಿಮ್ಮ ಮಾಧ್ಯಮ ಮಿತ್ರರಿಂದ ನಾನು ಇಷ್ಟೇ ಇದು ಪ್ರತಿಯೊಬ್ಬರ ಮನೆಗೂ ಸೇರಬೇಕು ಯಾರು ಉಸ್ತುವ ಸಮಯದಲ್ಲಿ ನಮ್ಮ ಮನೆಗಳ ಮುಂದೆ ಬರುತ್ತೆ ಎಲ್ಲ ನಮ್ಮೂರು ಉಸ್ತುವ ಇದು ನಮ್ಮೆಲ್ಲರದೂ ಉಸ್ತುವ ಹಾಗಾಗಿ ಪ್ರತಿಯೊಬ್ಬರು ಯಾವುದೇ ವಸ್ತುವಿಗೆ ಯಾವುದೇ ತಂಡಕ್ಕೆ ತೊಂದರೆ ಕೊಡದಿರ ಅವರಿಂದ ಬ ಇರತಕ್ಕಂಥ ಕ ಪ್ರದರ್ಶನವನ್ನು ನೀವು ಸ್ವೀಕರಿಸಿ ಆನಂದ ಪಡ್ರಿ ನಮ್ಮೆಲ್ಲರ ದಸರಾ ಖುಷಿಯಾಗಿ ಮಾಡೋಣ ಎಲ್ಲರೂ ಸೇರಿ ಬನ್ನಿ ಎಲ್ಲರೂ ಕೂಡಿ ಬನ್ನಿ ಅಂತೆಲ್ಲರಿಂದ ಕೇಳ್ಕೊತ ನಮ್ಮ ಈ ಸಲ ವಿಶೇಷ ಪಾಸು ಅಂತ ಮಾಡಿದ್ದೀವಿ ಬರೀ ಅದು ದೇವಸ್ಥಾನದಲ್ಲಿ ಏನೋ ಪೂಜಾ ಪೂಜೆಯವರಿಗೆ ವಿಶೇಷ ಪಾಸು ಅಂತ ಇದ್ದೀವಿ ಯಾಕೆಂದರೆ ಅವರು ಪೂಜೆಗಳಲ್ಲಿ ಇಟ್ಕೊಂಡು ಸರಿ ದೇವಸ್ಥಾನ ದರ್ಶನಕ್ಕೆ ಏಕೆಂದರೆ ನಮ್ಮ ದೇವಸ್ಥಾನದಲ್ಲಿ ಸ್ವಲ್ಪ ಆಯಾಮ ಸ್ವಲ್ಪ ಕಮ್ಮಿ ಇರೋದರಿಂದ ಇದು ಇದು ಪ್ರತಿ ವರ್ಷವೂ ನಡೀತಾ ಇದಕ್ಕೆಲ್ಲ ನಾವು ಜಾಸ್ತಿ ಆಸ್ಪ ಜಾಸ್ತಿ ಕೊಡೋದಕ್ಕೆ ನಮಗೆ ಜಾಗ ಜಾಗ ಇಲ್ಲ ಬಾಗಿಲು ಇರೋದು ಒಂದೇ ಇದು ಇದನ್ನು ಇದನ್ನ ನಾವು ಏನು ಹೇಳಿದ್ರು ನಾವು ಇದು ಹೇಳ್ಬೋದು ಇದನ್ನ ಪ್ರಚುರ ಪಡಿಸೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ನೋಡೋಣ ಈ ಥರ ಸಣ್ಣ ಪುಣ್ಣ ಇದ್ರೂ ಏನು ದರ್ಶನ ಏನು ಇದಿರಲ್ಲ ಆದರೆ ತುಂಬ ಸಾವಿರಾರು ಭಕ್ತರು ಬಂದಾಗ ನಾವು ಇದು ಮಾಡೋದಕ್ಕೆ ಏನೋ ಕಷ್ಟ ಆಗ್ತಾಯಿದೆ ಇದಕ್ಕಾದಷ್ಟು ಈಗ ಆಲ್ರೆಡಿ ಬ್ಯಾರಿಕೇಡ್ಸ್ ತರಿಸಿದ್ದೀವಿ ಪೊಲೀಸವ್ರಿಗೆ ಹೇಳಿದ್ದೀವಿ ಆಯೋಜನೆ ಮಾಡಿದ್ದೀವಿ ಹಾಗೆ ನಮ್ಮ ಎಲ್ಲ ಸಿ ನಮ್ಮ ಏನು ನಮ್ಮ ಸಮಿತಿಯವರೆಲ್ಲರೂ ಇದಕ್ಕೆ ಆಲ್ರೆಡಿ ಮಾತಾಡಿದ್ದೀವಿ ದರ್ಶನ ಏಕೆಂದರೆ ಬಂದವರು ನೆಮ್ಮದಿಯಾಗಿ ಅಮ್ಮನವ್ರ ದರ್ಶನ ಮಾಡ್ಕೋಬೇಕು ಪ್ರಸಾದ ಸ್ವೀಕರಿಸ್ಬೇಕು ಅವ್ರೇನೋ ಬಂದಿರೋ ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅದು ಆ ದೇವ್ರಿಗೆ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು ಇದೆ ಆ ಥರ ಬಿಡುಬಿಡಿ ಆಗೋಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಮಾಡೋದು ಯಾರೂ ಭಕ್ತ ಮಾಶಲ್ಲಿ ಕೋರ್ಕೊತೀನಿ ನಿಧಾನವಾಗಿ ಬನ್ನಿ ಅಮ್ಮನವ್ರ ದರ್ಶನ ಮಾಡಿ ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ನಮಗೆ ಇಲ್ಲಿ ನಾವು ಸಲಪೆಟ್ಟಿ ಆಡ ಹೇಳಿ ವಿಚ ಈ ವರ್ಷವೂ ಕೇರಳದಿಂದ ಆನೆ ಬರ್ತಾಯಿದೆ ಅಮ್ಮನವರು ಆನೆ ಅಂಬಾರಿನಲ್ಲಿ ಅದ್ಧೂರಿಯಾಗಿ ಚೌಡೇಶ್ವರಿ ಜೆ ಕಾರ್ಯಕ್ರಮ ಆನೆ ಅಂಬಾರಿ ಕರ್ನಾಟಕದ ಎರಡನೇ ದಸರಾ ಯಶಸ್ವಿಯಾಗಿ ಆಗುತ್ತೆ ಅದಕ್ಕೆಲ್ಲರೂ ಎಲ್ಲರ ಬೆಂಬಲವೂ ಹೀಗೆ ನಿರಂತರವಾಗಿರಲಿ ತಾವು ಯಾಕೆಂದರೆ ಇದೆಲ್ಲ ನಡೀತಾ ಇರೋದು ಏನು ಅಮ್ಮನವರ ಒಂದು ಆಶೀರ್ವಾದ ಹಾಗೆ ನಮ್ಮ ರಾಜ್ಯಕ್ಕೆ ಎಲ್ಲ ಮಳೆ ಬೆಳೆ ಎಲ್ಲ ಎಲ್ಲ ಚೆನ್ನಾಗಿ ಆಯಮ್ಮನ ಆಶೀರ್ವಾದದಿಂದ ಬರಲಿ ಹಾಗೆ ಜನ ಭಕ್ತ ಮಹಾಶಯರು ಇನ್ನೂ ಹೆಚ್ಚಿನ ಸಂಖ್ಯೆ ನಮಗೆ ದಿನೇ ದಿನೇ ನಾವು ಅಂದ್ಕೊಂಡಿರೋ ಟಾರ್ಗೆಟ್ಗಿಂತ ಇನ್ನೂ ಆಯಮ್ಮ ಜಾಸ್ತಿ ಕರ್ಕೊಂಡು ಹೋಗ್ತಾ ಇದ್ದಾಳೆ ಇದು ಒಂದು ಹಂತ ದಾಟಿಬಿಟ್ಟು ಈಗ ನಗರ ಜಿ ಇದು ದಾಟಿಬಿಟ್ಟು ಎಲ್ಲೂ ಹೋಗ್ಬಿಟ್ಟಿದೆ ಆನೇಕಲ್ ಈ ಒಂದು ಫರ್ ಡೇ ಏನೇನಾದರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಕ್ತ ಮಹಾಶಯರು ಡೈಲಿ ಅಮ್ಮನವ್ರನ್ನ ನೋಡೋದಕ್ಕೆ ಬರ್ತಾಯಿದ್ದಾರೆ ಲಾಸ್ಟ್ ದಿವಸ ನಮಗೆ ನಮಗೆ ಹೋದ ವರ್ಷ ಒಂದು ಅನಾಲಿಸಿಸ್ ಪ್ರಕಾರ ಒಂದು ಎರಡು ಲಕ್ಷ ಜನ ಅಂಬಾರಿ ವೀಕ್ಷಣೆ ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿ ಯಾಕೆಂದರೆ ಇಷ್ಟು ಜನ ಬಂದಾಗ ಏನಾಗುತ್ತೆ ಅಂದರೆ ಎಲ್ಲ ಆಟೋಮೆಟಿಕ್ಕಾಗಿ ಎಲ್ಲ ಏನು ಟ್ರಾಫಿಕ್ ಜಾಮ್ ಆಗುತ್ತೆ ಅಡಚಣೆಗಳಾಗುತ್ತೆ ಏನು ಮಾಡೋಕ್ಕಾಗಲ್ಲ ಆ ಅಮ್ಮನ ಒಂದು ಆಶೀರ್ವಾದ ಎಲ್ಲರೂ ಸೌಭಾಗ್ಯ ಹಾಗೆ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಯಶಸ್ವಿಗೊಳಿಸೋದಕ್ಕೆ ತಾವೆಲ್ಲರೂ ಸಹಕಾರ ನೀಡ್ತೀರ ಹಾಗೆ ಎಲ್ಲ ಈ ಇದನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ನಾನು ಈ ಮೂಲಕ ಕೋರ್ಕೊಡ್ತೇನೆ